ಭಗವದ್ಗೀತೆ ಅಧ್ಯಾಯ ಹದಿನಾಲ್ಕು, ಗುಣತ್ರಯವಿಭಾಗಯೋಗ, ಶ್ಲೋಕ ಇಪ್ಪತ್ತೈದು. ಈ ಶ್ಲೋಕದಲ್ಲಿ ಗುಣಾತೀತನ ಲಕ್ಷಣಗಳನ್ನು ವಿವರಿಸುತ್ತಾ ಪರಮಾತ್ಮನು ವಿವರಿಸುತ್ತಾನೆ. ಮಾನಾಪಮಾನಯೋಸ್ತುಲ್ಯಸ್ ತುಲ್ಯೋ ಮಿತ್ರಾರಿಪಕ್ಷಯೋಃ ಸರ್ವಾರಂಭ ಪರಿತ್ಯಾಗಿ ಗುಣಾತೀತಃ ಸ ಉಚ್ಯತೆ. ಮಾನಾಪಮಾನಯೋಃ, ಯಾರು ಮಾನ ಅಪಮಾನಗಳಲ್ಲಿ, ಮಾನ ಮತ್ತು ಅಪಮಾನಗಳಲ್ಲಿ ತುಲ್ಯ ಸಮನಾಗಿದ್ದಾನೋ, ಮಿತ್ರಾರಿಪಕ್ಷಯೋಃ ಮಿತ್ರ ಮತ್ತು ವೈರ್ಯ ಪಕ್ಷದಲ್ಲಿ ಕೂಡ ತುಲ್ಯ ಸಮನಾಗಿದ್ದಾನೋ, ಹಾಗೂ ಸರ್ವಾರಂಭ ಪರಿತ್ಯಾಗಿ ಸಮಸ್ತ ಕರ್ಮಗಳಲ್ಲಿ ಕರ್ತೃತ್ವ ಕರ್ತೃತ್ವದ ಅಭಿಮಾನರಹಿತನಾಗ ನಾಗಿದ್ದಾನೋ ಸಹ ಆ ಪುರುಷನು ಗುಣಾತೀತ ಗುಣಾತೀತನೆಂದು ಉಚ್ಯತೆ ಹೇಳಲ್ಪಡುತ್ತಾನೆ. ಯಾರು ಮಾನ ಮತ್ತು ಅಪಮಾನಗಳಲ್ಲಿ ಸಮನಾಗಿದ್ದಾನೋ, ಮಿತ್ರ ಮತ್ತು ವೈರಿಯ ಪಕ್ಷದಲ್ಲಿ ಸಹ ಸಮನಾಗಿದ್ದಾನೋ ಮತ್ತು ಸಂಪೂರ್ಣವಾದ ಕರ್ಮಗಳಲ್ಲಿ ಕರ್ತೃತ್ವದ ಅಭಿಮಾನ ರಹಿತನಾಗಿದ್ದಾನೋ ಆ ಪುರುಷನು ಗುಣಾತೀತನೆಂದು ಹೇಳಲ್ಪಡುತ್ತಾನೆ. ಗುಣಾತೀತನ ಚಿತ್ರಣಕ್ಕೆ ಇನ್ನೂ ಹೆಚ್ಚಿನ ಸಂದ್ರ ಸೌಂದರ್ಯವನ್ನು ಕೊಡುತ್ತಿದ್ದಾನೆ ಶ್ರೀಕೃಷ್ಣ. ಗುಣಾತೀತನು ಮಾನಾಪಮಾನಗಳಲ್ಲಿ ಸಮಭಾವದಿಂದಿರುತ್ತಾನಂತೆ. ಅವನು ಜೀವನದ ಆಗುಹೋಗುಗಳನ್ನು ಅಹಂಕಾರದ ಮಟ್ಟದಿಂದ ಅಳೆಯುವುದೇ ಇಲ್ಲ. ಆದುದರಿಂದ ಮಾನಾಪಮಾನಗಳು ಅವನನ್ನು ಬಾಧಿಸಲಾರವು. ನಮ್ಮ ನಿತ್ಯ ವ್ಯವಹಾರದಲ್ಲೂ ಕೂಡ ಸಾಮಾನ್ಯ ಮನುಷ್ಯನಿಗಿಂತ ಸ್ವಲ್ಪ ಮೇಲ್ಮಟ್ಟಕ್ಕೆ ಹೋಗಿರುವ ವ್ಯಕ್ತಿಗಳು ಮಾನಾಪಮಾನಗಳನ್ನು ಕಡೆಗಣಿಸುವುದನ್ನು ನಾವು ನೋಡಬಹುದು. ಆರ್ಕಿಮಿಡಿಸನು ಯುರೇಕಾ ಯುರೇಕಾ ಎಂದು ಕೂಗಿಕೊಂಡು ಬೆತ್ತಲೆಯಾಗಿ ದಾರಿಯುದ್ದ ಓಡಿದ್ದನಂತೆ. ಆಗ ಅವನಿಗೆ ತನಗೆ ಅಪಮಾನವಾಯಿತು ಎಂದು ಅನ್ನಿಸಿರಲಿಲ್ಲ. ಮಾನಾಪಮಾನಗಳು ನಮ್ಮ ಬುದ್ಧಿಯ ಪ್ರತಿಕ್ರಿಯೆಗಳು. ಬುದ್ಧಿಯು ಪಕ್ವವಾಗಿರುವವರಿಗೆ ಮಾನಾಪಮಾನಗಳ ಸಂಬಂಧವೇ ಇಲ್ಲ. ಗುಣಾತೀತನು ಶತ್ರು ಮಿತ್ರರನ್ನು ಸಮಭಾವದಿಂದ ನೋಡುತ್ತಾನಂತೆ. ಏಕೆಂದರೆ ಅವನು ಎಲ್ಲರನ್ನೂ ಆತ್ಮದೃಷ್ಟಿಯಿಂದ ನೋಡುತ್ತಾನೆ. ಹೀಗೆ ಅವನು ಎಲ್ಲರಲ್ಲೂ ತನ್ನನ್ನೇ ಗುರುತಿಸುವುದರಿಂದ ಅವನು ಪ್ರೀತಿಸುವುದಾದರೂ ಯಾರನ್ನು, ದ್ವೇಷಿಸುವುದಾದರೂ ಯಾರನ್ನು? ಕೆಲಸ ಮಾಡುವಲ್ಲಿ ಅವನಿಗೆ ಕರ್ತೃತ್ವ ಭಾವನೆ ಇರುವುದಿಲ್ಲ. ಅಹಂಕಾರವಿದ್ದರೆ ತಾನೇ ಕರ್ತೃತ್ವ ಭಾವನೆ ಬರುವುದು. ಸರ್ವಾರಂಭ ಪರಿತ್ಯಾಗಿ ಎಂದರೆ ಯಾವ ಕೆಲಸವನ್ನೂ ಆರಂಭ ಮಾಡದವನು ಎಂದರ್ಥವಲ್ಲ. ಎಲ್ಲ ಕರ್ಮಗಳು ಗುಣಗಳಿಂದಾಗಿ ನಡೆಯುತ್ತಿವೆ. ಆತ್ಮನು ಅಕರ್ತನು ಎಂದು ತಿಳಿದಿರುವ ಈತನು ಮಾಡುವ ಎಲ್ಲ ಕೆಲಸಗಳನ್ನು ಕರ್ತೃತ್ವ ಭಾವನೆಯಿಲ್ಲದೆ ನಿರ್ವಹಿಸುತ್ತಾನೆ.
ಹೀಗೆ ಮೇಲಿನ ಮೂರು ಶ್ಲೋಕಗಳಲ್ಲಿ ಹೇಳಿರುವ ಲಕ್ಷಣಗಳು ಗುಣಾತೀತನಲ್ಲಿ ಕಂಡು ಬರುವಂತಹವುಗಳು. ಇಲ್ಲಿಗೆ ಅರ್ಜುನನ ಎರಡು ಪ್ರಶ್ನೆಗಳನ್ನು ಉತ್ತರಿಸಿದಂತಾಯಿತು. ಆಚಾರ್ಯ ಶಂಕರರ ಪ್ರಕಾರ ಮೋಕ್ಷ ಪರಾಯಣರಾದ ಸನ್ಯಾಸಿಗಳಿಗೆ ಮೇಲಿನ ಮೂರು ಶ್ಲೋಕಗಳು ಅವರು ಜೀವನ ಮಾಡಬೇಕಾದ ರೀತಿಯನ್ನು ವಿವರಿಸುತ್ತದೆ. ಸಾಧಕರಾದವರು ಈ ಗುಣಗಳನ್ನು ತಮ್ಮಲ್ಲಿ ಬೆಳೆಸಿಕೊಳ್ಳಲು ಪ್ರಯತ್ನಿಸಬೇಕು.